Sukhibhavaa film trailer launch ಈವೆಂಟ್ಗೆ ಎಲ್ಲ ಬಂದಿರುವಂತ ಏನು ಫಿಲ್ಮ್ ಲವರ್ಸ್ ಇರ್ಬೋದು ಅಥವಾ ಸಿನಿಮಾ ಟೆಕ್ನಿಷಿಯನ್ಸು, ಪ್ರೊಡಕ್ಷನ್ ಟೀಮಿಂದ ಹಾಗೂ ಮಾಧ್ಯಮ ಎಲ್ರಿಗೂ ಸುಸ್ವಾಗತ. ಈಗ ಬಹಳ ಕಾನ್ಶಿಯಸ್ ಆಗ್ಬಿಟ್ಟಿದ್ದೀನಿ. ಅವಾಗಲೇ ಸರ್ ಹೇಳಿದ್ರು ಬಂದಿರ್ತಕ್ಕಂಥ ಹೋಗಿರ್ತಕ್ಕಂಥ ಅಂತ, ಸ್ವಲ್ಪ ಕಾನ್ಶಿಯಸ್ ಆಗ್ಬಿಟ್ಟೆ ನಾನು. ಅದೇ ರೀತಿ ಇವತ್ತು 3ನೇ ತಾರೀಕು, ಇನ್ನ 3 ದಿವಸ ಮಾತ್ರ ಸಿನಿಮಾಗೆ ರಿಲೀಸ್ಗೆ ಟೈಮ್ ಇದೆ. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಸೋಷಿಯಲ್ ಮೀಡಿಯಾ ಪಬ್ಲಿಸಿಟಿ ಇರ್ಬೋದು ಅಥವಾ ಮೀಡಿಯಾ ಮುಖಾಂತರ ಪಬ್ಲಿಸಿಟಿ ಮಾಡುವಂಥದ್ದನ್ನ ಪ್ರೊಡಕ್ಷನ್ ಟೀಮ್ ಮಾತ್ರ ಅಲ್ಲದೆ ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ ವರ್ಗ ಪ್ರತಿಯೊಬ್ಬರು ಕೂಡ ಒಂದು ಸಿನಿಮಾನ ಗೆಲ್ಸ್ಬೇಕಾದ್ರೆ ಜವಾಬ್ದಾರಿ ಇರ್ತದೆ. ನಮಗೆ ತುಂಬಾ ದೊಡ್ಡ ಅನುಭವನಿಲ್ಲ, ಬಹಳ ಕಡಿಮೆ ಅನುಭವನೇ. ಆದ್ರೆ ನಾವು ತಗೊಂಡಿದ್ದ ಜವಾಬ್ದಾರಿಗಳನ್ನ ಬಹಳ ಅಚ್ಚುಕಟ್ಟವಾಗಿ ನಿಭಾಯಿಸಿ ಜನಗಳ ಮುಂದೆ ತಂದಿಟ್ಟು ಜನ ನಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ.
ಯಾವನ ಡ್ಯಾನ್ಸಿಂಗ್ ಇದು ಮಾಡ್ತಾನೆ.
ನಾನು ಜನರಲ್ ಆಗಿ ಹೇಳ್ತಾ ಇರ್ತೀನಿ, ನನ್ನ ಲೈಫಲ್ಲಿ ಎಲ್ಲಾದ್ರಲ್ಲೂ ಗೆದ್ದಿದ್ದೀನಿ. ಕೋರ್ಟ್ ಕೇಸ್ ಅಂತ ಬಂದ್ರು ಅಷ್ಟೇ, ನನ್ ಮುಂದೆ ಯಾರು ನಿಂತಿರ್ತಾರೋ ನಾನು ಭಗವಂತನ ಹತ್ರ ಬರ್ಸ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ನನ್ನ ಜೀವನದಲ್ಲಿ ಸೋತಿರೋದು ಅಂದ್ರೆ ರಾಜಕೀಯ. ಸಿನಿಮಾ ಎಂತೆಂತ ಟೈಮಲ್ಲಿ ಗೆದ್ದಿದ್ದೀನಿ ಅಂದ್ರೆ, ಮನೆಯಲ್ಲಿ ನಾವು ದುಡ್ಡೆಲ್ಲಿ ಅಂದ್ರೆ ಎಲ್ಲಿ ದುಡ್ಡು ಇಡಬೇಕು ಅನ್ನೋ ಯೋಚನೆ ಬಂದಿತ್ತು, ಆ ಮಟ್ಟಕ್ಕೂ ದುಡ್ಡು ಮಾಡಿದ್ದೀನಿ ನಾನು ಸಿನಿಮಾದಲ್ಲಿ. ಖುಷಿಯಾಗಿ ನಾನು ಹೇಳ್ಕೊಳ್ತೀನಿ. ಯಾಕಂದ್ರೆ ಎಲ್ಲಾರು ಸಿನಿಮಾ ಇಂಡಸ್ಟ್ರಿ ಹಂಗೆ ಹಿಂಗೆ, ಇಂಟೆನ್ಷನ್ಸ್ ಕರೆಕ್ಟ್ ಆಗಿದ್ರೆ ಖಂಡಿತವಾಗ್ಲೂ ನಾವು ದಡಾಸಿರೋದ್ರಲ್ಲಿ ಡೌಟೇ ಇಲ್ಲ. ಸಿನಿಮಾ ಗೆಲ್ಲಬೇಕಾದ್ರೆ ಬರೀ ಆಡಿಯನ್ಸ್ ಮಾತ್ರ ಜವಾಬ್ದಾರಿ ಇರಲ್ಲ, ಸಿನಿಮಾ ಕ್ರೂದು ಜವಾಬ್ದಾರಿ ಇರ್ತದೆ. ಸುಖೀಭವ ಸಿನಿಮಾ ನನ್ನ ಫ್ರೆಂಡ್ ಸಂತೋಷ್ ಅವರು ಇಲ್ಲಿವರೆಗೂ ರಿಲೀಸ್ಗೆ ತಗೊಂಡ್ ಬಂದಿದ್ದಾರೆ ಅಂದ್ರೆ ಬಹಳ ದೊಡ್ಡ ಜವಾಬ್ದಾರಿ ಅದು. ಅದೇ ರೀತಿ ರವಿಶಂಕರ್ ಸರ್ ಇರ್ಬೋದು, ಶಿವಕುಮಾರ್ ಸರ್ ಇರ್ಬೋದು, ಇನ್ನ ಡೈರೆಕ್ಟ್ರು ಮತ್ತೆ ಆರ್ಟಿಸ್ಟ್ಗಳಿದ್ದಾರೆ, ಹೀರೋ ಇದ್ದಾರೆ, ಅವರೆಲ್ಲರಿಗೂ ಆಲ್ the best ಹೇಳ್ತಾ, 6ನೇ ತಾರೀಕು ಸಿನಿಮಾ ರಿಲೀಸ್ ಇದೆ ಅಂತ ಆರಾಮಾಗಿ ಇದ್ರೆ ಆಗಲ್ಲ, ಜನಗಳಿಗೆ ಮುಟ್ಸುವಂತ ಪ್ರಯತ್ನ ಆಗ್ಬೇಕು. ಜನಗಳಿಗೆ ಈಗ ಯಾಕೆ ಸಿನಿಮಾ ನೋಡಲ್ಲ ಅಂದ್ರೆ, ವೆಬ್ ಸೀರೀಸ್ ನೋಡಿ ತುಂಬಾ ರಾ ಕಂಟೆಂಟ್ ನೋಡ್ಬಿಟ್ಟು ಸಿನಿಮಾ ತುಂಬಾ ಪಾಲಿಶ್ಡ್ ಅನ್ಸುತ್ತೆ. ಅದೇ ರೀತಿ ದಮ್ ಬಿರಿಯಾನಿ ತಿಂದ್ಬಿಟ್ಟು ಈ ನಿಮ್ಗೆ ಕುಷ್ಕ ಕೊಟ್ರೆ ಹೆಂಗಿರ್ತದೆ ಹಂಗ ಆಗ್ತದೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಜನಕ್ಕೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಇದೆ, ಪ್ರತಿಯೊಬ್ಬರು ಫೋನ್ ಇದೆ, ಸ್ಮಾರ್ಟ್ ಫೋನ್ ಇದೆ, ಇಂಟರ್ನೆಟ್ ಒಂದು ಪ್ಯಾಕೇಜ್ ಅಂದ್ರೆ 2 GB 3 GB ಒಂದ್ ದಿವಸಕ್ಕೆ ಕೊಡ್ತಾರೆ, ರೀಲ್ಸ್ಗಳು ನೋಡ್ತಾ ಇರ್ತಾರೆ. ಸೊ ಹಂಗಾಗಿ ಜನಕ್ಕೆ ಎಂಟರ್ಟೈನ್ಮೆಂಟ್ ಜಾಸ್ತಿ ಇದೆ. ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನಮ್ಮಲ್ಲಿ ಬಂದು ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಮಾಡುವಂತ ಆಪರ್ಚುನಿಟಿಗಳು ಸಿಕ್ಕಿದಾವೆ. ಡಬ್ಬಿಂಗ್ ಸಿನಿಮಾಗಳು ಬಂದಿದೆ. ಯಾಕೆ ಡಬ್ಬಿಂಗ್ ಸಿನಿಮಾ ಬರಬಾರ್ದು ಅಂತ ಹೇಳ್ತಾ ಇದ್ದಿದ್ದು ಈ ಕಾರಣಕ್ಕೇನೆ. ಡಬ್ಬಿಂಗ್ ಸಿನಿಮಾ ನಮ್ ಕನ್ನಡ ಸಿನಿಮಾಕ್ಕಿಂತ ಜಾಸ್ತಿ ವ್ಯಾಪಾರ ಆಗ್ತದೆ. ಕೆಲವೊಬ್ರು ನಮ್ಮಲ್ಲೇ ಡಿಸ್ಟ್ರಿಬ್ಯೂಟರ್ಗಳು, ಎಕ್ಸಿಬಿಟರ್ಸ್ ನಮ್ ಸಿನಿಮಾಕ್ಕೆ ಏನು ಆಫರ್ ಮಾಡ್ತಾರೆ, ಡಬ್ಬಿಂಗ್ ಸಿನಿಮಾಗಳಿಗೂ ಜಾಸ್ತಿ ಆಫರ್ ಮಾಡ್ತಾರೆ. ಆ ಮಟ್ಟದ್ದು ಈಗ ಕಾಂಪಿಟೇಷನ್, ಅನ್ಹೆಲ್ದಿ ಕಾಂಪಿಟೇಷನ್ ಬಂದಿದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರಿಗೂ ಸಿನಿಮಾ ಇಂಡಸ್ಟ್ರಿ ಏನು ಅಂತ ಗೊತ್ತಿರ್ಲಿ ಅಂತ.
ಇದು ವೇದಿಕೆ ಯಾಕೆ ಒಂದು ಸಿನಿಮಾಕ್ಕೆ ಇಷ್ಟು ಜನ ಶ್ರಮ ಹಾಕಿ ರಿಲೀಸ್ ಟೈಮಲ್ಲಿ ಕಷ್ಟಪಟ್ಟಿರ್ತಾರೆ ಅನ್ನೋದಕ್ಕೆ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ದಯಮಾಡಿ ನಾನು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ತೀನಿ, ಸಿನಿಮಾ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಯಾರೋ ಯೂಟ್ಯೂಬ್ ಅಲ್ಲಿ ಮತ್ತೊಂದು ಇನ್ನೊಂದ್ರಲ್ಲಿ ರಿವ್ಯೂಸ್ ಹಾಕೋದ್ರಿಂದ ಯಾರ ಹಣೆ ಬರನು ಬರೆಯೋಕ್ಕೂ ಆಗಲ್ಲ, ಕಿತ್ಕೊಳ್ಳೋಕ್ಕೂ ಆಗಲ್ಲ. ಸೊ ಹಂಗಾಗಿ ದಯಮಾಡಿ ಪ್ರತಿಯೊಬ್ಬರಲ್ಲೂ ಮನವಿ ಮಾಡ್ಕೊಳ್ಳೋದು, ನೀವು ಸಿನಿಮಾ ನೋಡಿ ನೀವು ಒಪಿನಿಯನ್ ಹೇಳ್ಬೇಕು ಅಂತ ಹೇಳ್ತಾ, ಸುಖೀಭವ ಸಿನಿಮಾಕ್ಕೆ ಆಲ್ the best. 6ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ದಯಮಾಡಿ ಮಾಧ್ಯಮದವರ ಸಪೋರ್ಟು ಹಾಗೂ ಸಿನಿ ಪ್ರೇಕ್ಷಕರ ಸಪೋರ್ಟ್ ಈ ಸಿನಿಮಾಗಿರ್ಲಿ ಅಂತ ಹೇಳ್ತಾ ಆಲ್ the best. Jai Hind, Jai Karnataka ಮಾತೆ.